ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಯಶು. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾವಿವತ್ತು family ಎಲ್ಲ ಸೇರಿ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಸಂಜೆ ಒಂದು 5 ಗಂಟೆಗೆ ಹೊರಟಿದ್ದೀವಿ. ಡೀಸೆಲೆಲ್ಲ ಹಾಕಿಸ್ಕೊಂಡು ಇವಾಗ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನಾವು ಹಾಸನ್ ಟು ಧರ್ಮಸ್ಥಳ ಹೋಗ್ತಿರೋದು. ಹಾಸನಿಂದ ಧರ್ಮಸ್ಥಳ 100 ಕಿಲೋಮೀಟರ್ಸ್ ಇದೆ. ಒಂದು 2ರಿಂದ 3 ಅವರ್ ಬೇಕಾಗುತ್ತೆ ಹೋಗೋ ಅಷ್ಟರಲ್ಲಿ. ಸೊ ಇವಾಗ ಸ್ಟಾರ್ಟ್ ಮಾಡಿದ ಜರ್ನಿನ ಈ ಥರ ತಂಪೊತ್ತಲ್ಲಿ ಹೋಗೋದು ತುಂಬಾ ಚೆನ್ನಾಗಿರುತ್ತೆ. ಒಂದು 5 ಗಂಟೆಲಿ ನಾವು ಹೊರಟಿರೋದು. ಸೊ ಮಳೆ ಟೈಮಲ್ಲಿ ಈ ಥರ ಮಳೆ ಹೊತ್ತಲ್ಲಿ ಜರ್ನಿ ಮಾಡೋದು ಒಂಥರ ಖುಷಿ ಅನಿಸುತ್ತೆ. ಹಾಗೆ ವೆದರು ಚೆನ್ನಾಗಿರುತ್ತೆ. ಡ್ರೈವಿಂಗ್ ಮಾಡ್ತಿರೋರ್ಗೂ ತುಂಬಾ ಕೂಲ್ ಅನಿಸುತ್ತೆ. ಯಾವುದೇ ತರಹದ ಟಯರ್ಡ್ ಕೂಡ ಏನಾಗಲ್ಲ. ಸೊ ನಾವೀಗ ಸಕಲೇಶ್ಪುರ ಹತ್ತತ್ರ ಹೊರಟಿದ್ದೀವಿ. ರೋಡ್ಗಳು ಇನ್ನೂ ಮಾಡ್ತಾನೇ ಇದ್ದಾರೆ, ಅಷ್ಟು ರೋಡು ಇನ್ನೂ ಡೆವಲಪ್ ಆಗಿಲ್ಲ. ಇದು ನೋಡ್ತಾ ಇದ್ದೀರಲ್ಲ, JCB ಎಲ್ಲ ಈ ಥರ ಸಣ್ಣ ಸಣ್ಣದಿಲ್ಲಿ ಇನ್ನೂ ರೋಡ್ಗಳು ಮಾಡ್ತಾ ಇರ್ತಾರೆ. ರೋಡ್ ಸೈಡಲ್ಲಿ ಜೋಳ ಎಲ್ಲ ಬೇಯಿಸ್ತಾಯಿದ್ರು. ಆದರೂ ಇನ್ನು ಕನ್ಸ್ಟ್ರಕ್ಷನ್ ತುಂಬ ನಡೀತಾ ಇದೆ. ಸಕಲೇಶ್ಪುರ ಬಿಟ್ಟು ಆದಮೇಲೆ ಈ ಥರ ಕಲ್ಲು ಗುಂಡಿಗಳು ತುಂಬಾ ಇದೆ. ಅಲ್ಲಿಂದ ಧರ್ಮಸ್ಥಳ ಟರ್ನಿಂಗ್ ಸಕಲೇಶ್ಪುರದಿಂದ ಘಾಟ್ ಸೆಕ್ಷನ್ ಹೋಗೋ ಅಷ್ಟರಲ್ಲಿ ತುಂಬಾ ಸುಸ್ತಾಗಿರುತ್ತೆ. ಅಷ್ಟು ರೋಡ್ ಇನ್ನೂ ಕನ್ಸ್ಟ್ರಕ್ಷನ್ ಅಷ್ಟು ಮಾಡಿರಲ್ಲ. ಸೊ ನಾವೀಗ ಘಾಟ್ ಸೆಕ್ಷನಲ್ಲಿ ಹೋಗ್ತಾ ಇದ್ವಿ. ನೈಟ್ ಮಕ್ಕಳಿರೋದ್ರಿಂದ ಸ್ವಲ್ಪ ನಾವು ನಿಧಾನಕ್ಕೆ ಬಂದ್ವಿ. ನಾವು ಬರೋಷ್ಟರಲ್ಲಿ ಒಂದು 9 ಗಂಟೆ ಆಯಿತು. ಈಗ ಧರ್ಮಸ್ಥಳ ಎಂಟ್ರಿ ಆಗಿದ್ದೀವಿ. ನೀವು ಅಕಸ್ಮಾತ್ ಏನಾದ್ರು ಹೊರಟ್ರೆ ಈ ಥರ ನೈಟ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಥರದ ಟ್ರಸ್ಟ್ ಏನಾಗೋದಿಲ್ಲ ನಿಮಗೆ. ಸೊ ಈ ಥರ family ಜೊತೆ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ರಶ್ ಇತ್ತು, ಯಾಕೆ ಅಂದರೆ ಈಗ ಮದುವೆ ಸೀಸನ್ ಇರೋದ್ರಿಂದ ಎಲ್ಲ ಧರ್ಮಸ್ಥಳದಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಆಗಿರುತ್ತಲ್ಲ ಮದುವೆಗಳಿಗೆ. ಸೊ ಅದಕ್ಕೋಸ್ಕರ ಸ್ವಲ್ಪ ರೂಮ್ಗಳೆಲ್ಲ ಜಾಸ್ತಿ ರಶ್ ಇತ್ತು. ಸೊ ನೋಡ್ತಾ ಇದ್ದೀರಲ್ಲ ದೇವಸ್ಥಾನ ಎಷ್ಟು ರಶ್ ಇದೆ ಅಂತ. ಈಗೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಅಷ್ಟರಲ್ಲೆಲ್ಲ ರೂಮ್ನ ಖಾಲಿ ಮಾಡಿಬಿಡ್ತಾರೆ, ಚೆಕ್ಔಟ್ ಮಾಡಿಬಿಡ್ತಾರೆ. ಸೊ ನಾವೀಗ ರೂಮು ಹುಡ್ಕೊಂಡು ಹೊರಟ್ವಿ. ಸೊ ವೈಶಾಲಿ ಅಂತ ಇದೆ, ಅಲ್ಲಿ ರೂಮ್ ಖಾಲಿ ಇಲ್ಲ ಅಂತ ಇಲ್ಲಿ ಸಾಕೇತಿ ಕಳಿಸಿದ್ರು. ಸಾಕೇತಲ್ಲಿ ಅಟ್ಯಾಚ್ ಬಾತ್ರೂಮ್ ಇಲ್ಲ ಅಂತ ಮಾಮೂಲಿ ರೂಮು ನಮಗೆ ಕೊಟ್ಟರು family 3 ಜನಕ್ಕೆ. ಅವ್ರು ತೊಗೊಂಡಿದ್ದು ನಮಗೆ ಆಧಾರ್ ಕಾರ್ಡಿಂದ 3 ಜನಕ್ಕೆ 200 ರೂಪಾಯಿ ತೊಗೊಂಡ್ರು. ಹಾಗೆ ನಾವು ಚೆಕ್ಔಟ್ ಮಾಡ್ಬೇಕಾದ್ರೆ ರಿಟರ್ನ್ 100 ರುಪೀಸ್ ವಾಪಸ್ ಕೊಟ್ಟರು. ನಮಗೆ ಇಲ್ಲಿ 377 ಅಂತ ರೂಮು ಕೊಟ್ಟರು. ತುಂಬಾ ಚೆನ್ನಾಗಿತ್ತು. ಒಳಗಡೆ ಫುಲ್ಲು ಕ್ಲೀನಾಗಿ ಎಲ್ಲ ಚೆನ್ನಾಗಿತ್ತು. ಫೆಸಿಲಿಟೀಸ್ ತುಂಬಾ ಚೆನ್ನಾಗಿತ್ತು. ಚಾಪೆಯಿಂದ ಹಿಡ್ದು ಮಿರರ್ ಎಲ್ಲ ಚೆನ್ನಾಗಿದೆ. ಸೊ ನಾವೀಗ ಪ್ರಸಾದಕ್ಕೆ ಹೋಗೋಣ ಅಂತ ಕಾರ್ನ ಅಲ್ಲೇ ಪಾರ್ಕ್ ಮಾಡಿದ್ವಿ. ಪಾರ್ಕ್ ಮಾಡಿಬಿಟ್ಟು ನಾವೀಗ ಪ್ರಸಾದಕ್ಕೆ ಹೋಗ್ತಾ ಇದ್ವಿ. ಇನ್ನು 9:30ಗೆಲ್ಲ ಇನ್ನೂ ಮುಚ್ಚಿರಲ್ಲ ಪ್ರಸಾದ. ಸೊ ಅದಕ್ಕೆ ಕೊಡ್ತಾಯಿದ್ರು. ಅದಕ್ಕೋಸ್ಕರ ಊಟಕ್ಕೆ ಇಲ್ಲೇ ಹೋಗೋಣ ಅಂತ ಪ್ರಸಾದಕ್ಕೆ ಬಂದ್ವಿ. ಸೊ ನೋಡಿ ಸುಮಾರು ಜನ ಇದ್ದಾರೆ. ಇವರೆಲ್ಲ ಈಗ ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ತಾಯಿದ್ರು. ಈಗ ದೇವಸ್ಥಾನ ಕ್ಲೋಸ್ ಆಯಿತು. ಸೊ ಈಗ ಪ್ರಸಾದಕ್ಕೆ ಅಂತ ಹೊರಟಿದ್ವಿ. ಧರ್ಮಸ್ಥಳದಲ್ಲಿ ಪ್ರಸಾದ ತಿನ್ನೋದೇ ಒಂಥರ ತುಂಬಾ ಖುಷಿಯಾಗುತ್ತೆ, ಅಷ್ಟು ರುಚಿಯಾಗೂ ಇರುತ್ತೆ. ಬೇಗ ಧರ್ಮಸ್ಥಳ ಪ್ರಸಾದ ತಿಂದರೆ ಬೇಗ ಜೀರ್ಣ ಆಗ್ಬಿಡುತ್ತೆ.
ಸೊ ನೋಡಿ, ಅಲ್ಲಿ ಕೊಡೋ ಒಂದೊಂದು ತುತ್ತು ಸಹ ಪ್ರಸಾದ ತುಂಬಾ ಅದ್ಭುತ ಅನ್ಬೋದು, ಶ್ರೇಷ್ಠ ಅನ್ಬೋದು. ನಾವು ಕಾರಲ್ಲಿ ಲಗೇಜ್ ಇತ್ತು, ಅದೆಲ್ಲ ರೂಮಿಗೆ ತೊಗೊಂಡು ಬಂದ್ವಿ. ಬೆಳಗ್ಗೆ ಎದ್ದು ಕ್ಲೀನಾಗಿ ಬಂದು ಎಲ್ಲ ಫ್ರೆಶ್ ಅಪ್ ಆಗಿ ಸೊ ಬೆಳಗ್ಗೆಗೆ ದರ್ಶನಕ್ಕೆ ಅಂತ ಹೊರಟಿದ್ವಿ. ಇಲ್ಲಿ ನಾಳೆ ಒಂದು 9 ಗಂಟೆ ಆಗಿತ್ತು ಹೋಗೋಸಲ್ಲಿ ದರ್ಶನಕ್ಕೆ. ಸೊ ಅದಕ್ಕೆ ನಾವು ಇಲ್ಲೇ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೋಟೆಲಿಗೆ ಬಂದ್ವಿ. ಹೋಟೆಲಲ್ಲಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ದರ್ಶನಕ್ಕೆ ಹೊರಟಿದ್ವಿ. ಸೊ ದರ್ಶನ ಮಾಡ್ಬೇಕಾದ್ರೆ ಏನು ಬೆಳಗ್ಗೆ ಅಷ್ಟರಲ್ಲಿ ಅಷ್ಟು ಜನ ಏನಿರಲಿಲ್ಲ. ಸೊ ರಾತ್ರಿಯೇ ಎಲ್ಲ ಚೆಕ್ಔಟ್ ಮಾಡ್ಕೊಂಡು ರೂಮ್ನ ಬೆಳಗ್ಗೆ ಅಷ್ಟರಲ್ಲಿ ರಿಟರ್ನ್ ಆಗಿದ್ದರು. ಸೊ ಇನ್ನೂ ಬರೋರು ಬರ್ತಾನೆ ಇರ್ತಾರೆ. ನೀವೇನಾದರೂ ಹೋಗಬೇಕು ಅಂದರೆ ವೀಕೆಂಡಲ್ಲಿ ಹೋಗಬೇಡಿ. ಈ ಥರ ಮಧ್ಯದಲ್ಲಿ ಬಂದರೆ ತುಂಬಾ ಏನೋ ರಶ್ ಇರಲ್ಲ, ಅಷ್ಟು ಫ್ರೀಯಾಗಿ ದರ್ಶನ ಮಾಡ್ಬೋದು. ಸೊ ಇದೆಲ್ಲ ಹೊಸ್ದಾಗಿ ಮಾಡಿದ್ದಾರೆ, ನೋಡ್ತಾ ಇದ್ದೀರಲ್ಲ. ತಿರುಪತಿಲಿ ಹೇಗೆ ನಮ್ಮನ್ನ ಕೂಡಾಕ್ತಾರೆ ಆ ಥರ ಎಲ್ಲ ಕೂಡಾಕ್ತಾರೆ. ಸೊ ಒಳಗಡೆ ಅಷ್ಟು ಫೋಟೋ ತೆಗಿಯಂಗಿಲ್ಲ, ಅದಕ್ಕೋಸ್ಕರ ತೆಗ್ದಿಲ್ಲ ನಾನು. ಅದೇ ಇವಾಗ ಅದೆಲ್ಲ ಮುಗಿಸ್ಕೊಂಡು ನಾವೀಗ ನೆಕ್ಸ್ಟು ಹೊರಟಿದ್ದೆ ಸೂರ್ಯ ದೇವಸ್ಥಾನ ಅಂತ. ಸೂರ್ಯ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಫುಲ್ಲು ಮಳೆ ಬರ್ತಾಯಿತ್ತು ಜೋರಾಗಿ. ಸೊ ನೀವು ಅಲ್ಲಿ ದೇವಸ್ಥಾನಕ್ಕೆ ಏನಾದರೂ ಹರಕೆ ಎಲ್ಲ ಮಾಡ್ಕೊಂಡಿದ್ರೆ ಸೂರ್ಯ ದೇವಸ್ಥಾನಕ್ಕೆ ಹೋದರೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ನಾವೀಗ ಎಲ್ಲ ವಾಪಸ್ ಬರ್ತೇವೆ. ಸೂರ್ಯ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವೀಗ ಸೂರ್ಯ ದೇವಸ್ಥಾನಕ್ಕೆ ಹೊರಟಿದ್ವಿ. ಇಲ್ಲಿಗೆ ಬಂದ್ವಿ ಸೂರ್ಯ ದೇವಸ್ಥಾನಕ್ಕೆ. ಸೊ ನೋಡಿ, ಎಲ್ಲ ಮಳೆ ಬಂದು ಎಲ್ಲ ರೋಡೆಲ್ಲ ಕಿಚಪಿಚ ಆಗ್ಬಿಟ್ಟಿದೆ. ಸೊ ಆದರೂ ಈ ಥರ ವೆದರ್ ತುಂಬಾ ಚೆನ್ನಾಗಿರುತ್ತೆ, ಒಂಥರ ಜಿರಿ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಸೂರ್ಯ ದೇವಸ್ಥಾನ. ನಾವಿಲ್ಲಿ ಒಂದು ಪಾಪದ ಹರಕೆ ಇತ್ತು, ಅದಕ್ಕೋಸ್ಕರ ಇಲ್ಲಿ ಹರಕೆ ತಗೊಂಡು ಮಣ್ಣಿಂದು ಗೊಂಬೆ ಕೊಡ್ತಾರಲ್ಲ ಅದು ಮಾಡ್ಕೊಂಡಿದ್ವಿ. ನಾವು ಗಂಡು ಪಾಪು ಆದರೆ ಕೊಡ್ತೀವಿ ಅಂತ. ಸೊ ಅದೆಲ್ಲ ಹರಕೆ ತಗೊಬಂದು ಒಳಗಡೆ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಸೊ ಅಲ್ಲಿ ಒಳಗಡೆ ಯಾವ ದೇವಸ್ಥಾನದಲ್ಲೂ ಫೋನ್ನ ಅಲೋ ಮಾಡೋದಿಲ್ಲ, ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಅದೆಲ್ಲ ಮುಗಿಸ್ಕೊಂಡು ಈಗ ರಿಟರ್ನ್ ಬಂದ್ವಿ. ಮತ್ತೆ ಒಂದು 1 ಗಂಟೆ ಆಗಿತ್ತು ಅದೆಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ. ಮತ್ತೆ ಇಲ್ಲೇ ಪ್ರಸಾದಕ್ಕೆ ಬಂದ್ವಿ ಧರ್ಮಸ್ಥಳಕ್ಕೆ. ಚೆನ್ನಾಗಿರುತ್ತೆ ಪ್ರಸಾದ, ಒಂಥರ ನಾವು ತಿಂದರೆ ನಮಗೆ ಶ್ರೇಷ್ಠ ಅದು, ಅಷ್ಟು ಚೆನ್ನಾಗಿರುತ್ತೆ. ಪ್ರಸಾದ ಎಲ್ಲ ತಿನ್ನಬೇಕು. ಸೊ ಈಗ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದೆರಡು ಫೋಟೋ ಎಲ್ಲ ತಕ್ಕೋತಾ ಇದ್ವಿ. ಅಲ್ಲಿಂದ ನೆಕ್ಸ್ಟು ಹೋಗಿದ್ದೆ ನಾವು ಪಾರ್ಕಿಗೆ. ಪಾರ್ಕ್ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಈಗ ಪಾರ್ಕೆಲ್ಲ. ಅಕ್ವೇರಿಯಮ್ಮು, ಮೀನು ಕಾಡು ಅದೆಲ್ಲ ತುಂಬಾ ಚೆನ್ನಾಗಿದೆ.
ಸೊ ನಾವೀಗ ಪಾರ್ಕೆಲ್ಲ ಮುಗಿಸ್ಕೊಂಡು ರೂಮ್ಗೆ ಹೋಗಿ ರೂಮನ್ನೆಲ್ಲ ಚೆಕ್ಔಟ್ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ನಾವು ಹೊರಟಿದ್ದೆ ನೆಕ್ಸ್ಟು ಕುಕ್ಕೆ ಸುಬ್ರಹ್ಮಣ್ಯ. ಸೊ ಕುಕ್ಕೆ ಸುಬ್ರಹ್ಮಣ್ಯ ಹತ್ರ ಹೋಗ್ಬೇಕಾದ್ರೆ ರೋಡ್ ಸೈಡಲ್ಲಿ ಜೋಳ ಮಾಡ್ತಾಯಿದ್ರು. ಈ ಮಳೆ ಟೈಮಲ್ಲಿ ಈ ಥರ ಜೋಳ ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಫೇಮಸ್ಸು ಜೋಳ, ಬಾಯ್ಲ್ ಮಾಡಿರೋದು. ಹಾಗೆ ಇಲ್ಲಿ ಸುಟ್ಟಿರೋ ಜೋಳ ಸಿಗುತ್ತೆ. ನಮ್ಗೆ ಸುಟ್ಟಿರೋ ಜೋಳ ಅಂದರೆ ಸಖತ್ತು ತುಂಬಾ ಇಷ್ಟ. ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದು ನಾವು ಕುಮಾರದ್ವಾರೆಗೆ. ಸೊ ನೋಡ್ತಾ ಇದ್ದಲ್ಲ ಕುಮಾರಧಾರೆಯಲ್ಲಿ ಎಷ್ಟು ನೀರಿದೆ ಅಂತ. ಅಷ್ಟು ಧರ್ಮಸ್ಥಳದಲ್ಲೂ ಅಷ್ಟು ನೀರಿರಲಿಲ್ಲ, ಕುಮಾರಧಾರೆಯಲ್ಲಿ ತುಂಬ ಚೆನ್ನಾಗಿದೆ ನೀರು. ಸೊ ಅಲ್ಲೆಲ್ಲ ಸ್ನಾನ ಮಾಡ್ತಾಯಿದ್ರು. ನನ್ನ ಮಗಳಿಗೂ ಅಲ್ಲೇ ಸ್ನಾನ ಮಾಡಿಸ್ಕೊಂಡು ಒಂದ್ಸಲ ನಮ್ಮ ಪಾಪಗೆ ಈ ಥರ ಎಲ್ಲ ನೀರಲ್ಲಿ ಆಟ ಆಡಿಸ್ತಿದ್ರು. ಚಳಿ ತುಂಬಾ ನೀರಿದೆ, ಜಾಸ್ತಿ ಆಳ ಏನಿಲ್ಲ. ಸೊ ನಾನು ತೋರಿಸ್ತೀನಿ ನೋಡಿ ಎಷ್ಟು ಹೆಂಗೆಲ್ಲ ಆಟ ಆಡ್ತಾಯಿದ್ದಾರೆ, ಹೆಂಗೆಲ್ಲ ಸ್ನಾನ ಮಾಡ್ಕೋತಾ ಇದ್ದಾರೆ ಅಲ್ಲಿ ಅನ್ನೋದು. ನಾವು ಅಲ್ಲೇ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನಾವೀಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನೀವು ನಂಬ್ತೀರೋ ಇಲ್ವೋ ಫುಲ್ಲು ಖಾಲಿ ಇದೆ, ಒಂಚೂರು ರಶ್ ಇಲ್ಲ. ಸೊ ಮಳೆ ಬಂದೆಲ್ಲ ನಿಂತಿದೆ, ಕಲ್ಲೆಲ್ಲ ಒಂಥರ ಒದ್ದೆ ಆಗಿದೆ, ಫುಲ್ಲು ಖಾಲಿ ಇದೆ. ಬೇಗ ದರ್ಶನ ಮುಗೀತು. ನಾವು ಒಳಗಡೆ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಒಂದು 5 ನಿಮಿಷ ದೇವಸ್ಥಾನದಲ್ಲಿ ಕೂತ್ಕೊಂಡು ಇವಾಗ ಮತ್ತೆ ಅಲ್ಲಿ ಆದಿ ಸುಬ್ರಹ್ಮಣ್ಯ ಅಂತ ಇದೆಯಲ್ಲ ಅಲ್ಲಿಗೆ ಹೊರಟಿದ್ವಿ. ಸೊ ಮಳೆ ಟೈಮ್ ಅಲ್ವಾ, ಎಲ್ಲ ಒಂದೊಂದು ಅಂಗಡಿ ಓಪನ್ ಇದೆ, ಅಷ್ಟು ಜನ ಏನಿಲ್ಲ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಧರ್ಮಸ್ಥಳದಲ್ಲಿ ಈಗ ವೀಕೆಂಡಲ್ಲಿ ಬರ್ತಾರೆ, ಮಧ್ಯದಲ್ಲಿ ಯಾರೂ ಅಷ್ಟು ಜನ ಇರಲ್ಲ. ಸೊ ನೋಡ್ತಾ ಇದ್ದೀರಲ್ಲ ಆದಿ ಸುಬ್ರಹ್ಮಣ್ಯ ಒಂಚೂರು ಸಹ ನೀರಿಲ್ಲ, ಅಷ್ಟು ಎಲ್ಲ ಇದಾಗ್ಬಿಟ್ಟಿದೆ. ಆದಿ ಸುಬ್ರಹ್ಮಣ್ಯದಲ್ಲಿ ಸ್ವಲ್ಪ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು 5 ಗಂಟೆ ಆಯಿತು. 5 ಗಂಟೆಯಲ್ಲಿ ಎಲ್ಲ ಮುಗೀತು. ಸೊ ಇವಾಗ ಮತ್ತೆ ರಿಟರ್ನು ಹೊರಟಿದ್ದೀವಿ. ಇಲ್ಲಿ ಪುಷ್ಪ ಜನ ಅಂತಾರಲ್ಲ, ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಈಗ ಮತ್ತೆ ರಿಟರ್ನ್ ಹಾಸನಕ್ಕೆ ಹೊರಟಿದ್ದೀವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಎಲ್ಲರಿಗೂ ನಮಸ್ಕಾರ. Thank you so much.